ಭರತಖಂಡದ ಧಾರ್ಮಿಕ ರಾಯಭಾರಿ ಎಂದೇ ಹೆಸರಾದ ಸಂತ ಸೇವಾಲಾಲ್ ಮಹಾರಾಜರು ಹಲವು ಪವಾಡಗಳ ಮೂಲಕ ಜನರ ಮನಸ್ಸನ್ನ ಗೆದ್ದವರು. ತಮ್ಮ ಲೀಲೆಗಳನ್ನು ಪ್ರದರ್ಶನ ಮಾಡುತ್ತಾ ಜಗದಂಬೆಯ ಆರಾಧಕರಾಗಿ ಇಡೀ ಜೀವಮಾನದುದ್ದಕ್ಕೂ ಬ್ರಹ್ಮಚರ್ಯವನ್ನೇ ಪಾಲನೆ ಮಾಡಿದ ಸಂತ ಸೇವಾಲಾಲರು ಇಂದಿಗೂ ಜನರ ಮನಸ್ಸಿನಲ್ಲಿ ಗುರುವಿನ ಸ್ಥಾನವನ್ನ ಪಡೆದಿದ್ದಾರೆ. ಜನರಿಗೆ ವ್ಯಸನ ಮುಕ್ತರಾಗಿ ಎಂದು ಬೋಧಿಸಿದ ಸೇವಾಲಾಲರು ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವದ ನೀತಿ ಮಾತುಗಳನ್ನ ಹೇಳಿದರು. ಬಂಜಾರ ಸಂಸ್ಕೃತಿಯ ಪ್ರತೀಕರಾದ ಸೇವಾಲಾಲರನ್ನು ಬಂಜಾರ ಲಂಬಾಣಿ ಸಾಮ್ರಾಜ್ಯವು ಪೂಜ್ಯ ಭಾವನೆಯಿಂದ ಕಾಣುತ್ತದೆ. ಅವರನ್ನು ಸೇವಾ ಬಾಯ ಎಂತಲೂ ಕೂಡ ಕರೆಯುತ್ತಾರೆ.
ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸುರಂಗೊಂಡಕೊಪ್ಪದಲ್ಲಿ ಜನಿಸಿದರು. ಅವರು ಅವರ ಪೂರ್ವಜರು ಆಕ್ಚುಲಿ ರಾಜಸ್ಥಾನದವರು. ರಾಜಸ್ಥಾನದಿಂದ ಉಪ್ಪಿನ ವ್ಯಾಪಾರ ಮಾಡುತ್ತಾ ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿ ತಾಲೂಕಿಗೆ ಬಂದು ಸೇವಾಲಾಲರು ಅಲ್ಲಿ ಹುಟ್ಟಿದರು. ಆಕ್ಚುಲಿ ಅವರು ಪವಾಡ ಪುರುಷರು. ಸೇವಾಲಾಲರು ಬಹಳಷ್ಟು ಪವಾಡಗಳು ಮಾಡಿದ್ದಾರೆ. ಈ ಪವಾಡ ಪುರುಷರಲ್ಲಿ ಸೇವಾಲಾಲರು ಕೂಡ ಲಂಬಾಣಿ ಜನಾಂಗದ ಕುಲದೇವರು ಇವರು ಸೇವಾಲಾಲರು. ಆಮೇಲೆ ಅವರು ಗೋಗಳನ್ನು ಅಂದ್ರ ಆಕಳನ್ನು ಕಾಯ್ತಾ ಆ ಸುರಂಗೊಂಡಕೊಪ್ಪದಿಂದ ಕೋಲ ನಮ್ಮ ರಾಯಚೂರು ಜಿಲ್ಲೆಗೆ ಬಂದ್ರು ಅವ್ರಿಗೆ. ಹೀಗೆ ಆಕಳುಗಳನ್ನು ಪವಾಡ ಪವಾಡ ಮಾರುತ್ತಾ ಆಕಳನ್ನು ಕಾಯ್ತಾ ಅವರು ನಾಂದೇಡು ನಾಂದೇಡ್ ಹೋದ್ರು. ನಾಂದೇಡ್ ಕೆಲವೊಂದು ಪವಾಡಗಳು ಮಾಡಿದ್ರು. ಆಮೇಲೆ ಭಾಯಾಗಢ ಅಂತೇಳಿ ಪೌರಾದೇವಿ ಪೌರಾಗಢ ಅಂತ ಕರೀತಾರಲ್ಲ, ಅಲ್ಲಿ ಹೋಗಿ ಅವರು ಆ ನಿಧನರಾದರು.
ಜನಿಸಿ ಗೋವುಗಳನ್ನು ಮೇಯಿಸ್ತಾ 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 ಆಂಧ್ರ, ಮಹಾರಾಷ್ಟ್ರ ಹೀಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಗೋವುಗಳಿಗೆ ರಕ್ಷಕರಾಗಿ ಕಾರ್ಯವನ್ನು ತಮ್ಮ ಚಟುವಟಿಕೆಯನ್ನು ಮಾಡ್ತಾ ಮಾಡ್ತಾ ಮಹಾರಾಷ್ಟ್ರದ ನಾಂದೇಡವನ್ನು ದಾಟಿ ಪೌರಾಗಡ ಅಂತ ಬರ್ತದೆ. ಆ ಪೌರಾಗಡದಲ್ಲಿ ಹೋಗಿ ಅವರು ಅಸ್ತಂಗತರಾಗ್ತಾರೆ. ಅಲ್ಲಿ ಅವರ ಮುಖ್ಯ ಅವರೇನು ಅಸ್ತಂಗತರಾದ್ರಲ್ಲ, ಆ ಸ್ಥಳ ಇಡೀ ಸಮುದಾಯದ ಬಂಜಾರ ಸಮುದಾಯದ ಪವಿತ್ರವಾದ ಸ್ಥಳ ಎಂದು ನಾವು ಗುರುತಿಸ್ತೀವಿ. ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆ ಮುಕ್ತಾಯದ ನಂತರ ಹನ್ನೊಂದನೇ ಒಂಬತ್ತನೇ ದಿವಸಿಗೆ ದೊಡ್ಡ ಪ್ರಮಾಣದ ಇಡೀ ಭಾರತದಾದ್ಯಂತ ಜನಿಸಿರ್ತಕ್ಕ ನೆಲೆಸಿರ್ತಕ್ಕಂಥ ಬಂಜಾರ ಸಮುದಾಯದ ಎಲ್ಲ ಜನಾಂಗ ಅಲ್ಲಿ ಬಂದು ಅವರ ಆಶೀರ್ವಾದವನ್ನು ಆ ಸ್ಥಳಕ್ಕೆ ಮುಟ್ಟಿ ಅಲ್ಲಿ ಇದ್ದು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿ ನಮ್ಮೆಲ್ಲರ ಮೇಲೆ ಇರಲಿ, ನಮ್ಮ ಸಮುದಾಯಕ್ಕೆ ಮುಂದೆ ಹೋಗುವಂತ ಒಂದು ಶಕ್ತಿಯನ್ನ ನೀಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸೇವಾಲಾಲ್.